ಹೊಸದಾಗಿ ಆದಂತಹ ಕಲ್ಲಡ್ಕ ಮೇಲ್ಸೇತುವೆ ಎನ್ ಎಚ್ ಸೆವೆಂಟಿ ಫೈವ್ ಚತುಷ್ಪಥ ರಸ್ತೆ ಕಾಮಗಾರಿ ಆಗ್ತಾ ಇದೆ. ಕಳೆದ ನಾಲ್ಕು ವರ್ಷಗಳಿಂದ ಕೂಡ ಈ ಕಾಮಗಾರಿಯಾಗಿದೆ, ಇನ್ನೂ ಕೂಡ ಪೂರ್ತಿಯಾಗಿಲ್ಲ. ಆ, ಬಹಳ ಏನು ಮಂದಗತಿಯಲ್ಲಿ ಕೆಲಸ ನಡೀತಾ ಇದೆ. ಇಲ್ಲಿ ಒಂದು ಅಂಡರ್ ಪಾಸ್ ಇತ್ತು, ಕೆಳಗೆ ಹೋಗಲಿಕ್ಕೆ ಒಂದು ಸರ್ವಿಸ್ ರೋಡ್ ಇತ್ತು. ಈಗ ಆ ಸರ್ವಿಸ್ ರೋಡನ್ನು ಮುಚ್ಚಿದ್ದಾರೆ ಕೆಲಸಕ್ಕಾಗಿ, ಅಲ್ಲಿ ಕಾಂಕ್ರೀಟ್ ಆಗಲಿಕ್ಕೆ. ಈಗ ಒಂದು ಸರ್ವಿಸ್ ರೋಡನ್ನು ಮಾತ್ರ ಇಲ್ಲಿ ಓಪನ್ ಮಾಡಿದ್ದಾರೆ. ಕಲ್ಲಡ್ಕ ಮತ್ತು ವಿಟ್ಲ ಕಡೆಯಿಂದ ಬರುವವರು, ಆಮೇಲೆ ಆ ವಿಟ್ಲ ಕಲ್ಲಡ್ಕ ಕಡೆಗೆ ಹೋಗುವವರು ಕೂಡ ಒಂದೇ ಸರ್ವಿಸ್ ರೋಡಲ್ಲಿ ಹೋಗಬೇಕು. ಈ ಸರ್ವಿಸ್ ರೋಡಲ್ಲಿ ಗಾಡಿ ವಾಹನಗಳು ತಿರುಗುವಾಗ ಈ ಫ್ಲೈಓವರ್ನಿಂದ ಬಹಳ ವೇಗವಾಗಿ ಬರುವಂತಹ ವಾಹನಗಳು, ಒಂದು ಹಂಪು ಕೂಡ ಇಲ್ಲ, ಯಾವುದೇ ಬ್ಯಾರಿಕೇಡ್ ಕೂಡ ಇಲ್ಲ, ಒಂದು ಸಿಗ್ನಲ್ ಕೂಡ ಇಲ್ಲಿ ಇಲ್ಲ. ಕೆ ಎನ್ ಆರ್ ಕನ್ಸ್ಟ್ರಕ್ಷನ್ ಅವರು ಎಷ್ಟೊಂದು ಅವೈಜ್ಞಾನಿಕವಾಗಿ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಬಹಳ ವೇಗವಾಗಿ ಇಲ್ಲಿ ವಾಹನಗಳು ಬರ್ತಾ ಇದೆ. ಆ ಕಡೆಯಿಂದ ಇಲ್ಲಿಗೆ ಹೋಗುವಂತಹ ಆ, ಕಲ್ಲಡ್ಕ ಮತ್ತು ವಿಟ್ಲಕ್ಕೆ ಹೋಗುವಂತಹ ವಾಹನಗಳು ಬಲಕ್ಕೆ ತಗೊಳ್ಳುವಾಗ ಇಲ್ಲಿಂದ ವೇಗವಾಗಿ ಬರುವಂತಹ ವಾಹನಗಳು ಅವರಿಗೆ ಗೊತ್ತಾಗ್ತಾ ಇಲ್ಲ. ಬಹಳ ಅಪಾಯಕಾರಿಯಾಗಿದೆ. ಯಾವಾಗ ಇಲ್ಲಿ ಏನು ಬೇಕಾದರೂ ಸಂಭವಿಸಬಹುದು. ಆದ ಕಾರಣ ಪೊಲೀಸರು ಮತ್ತು ಆ, ಸಂಬಂಧಪಟ್ಟಂತ ಇಲಾಖೆ ಕೂಡಲೇ ಇಲ್ಲಿ ಒಂದು ಹಂಪು ಹಾಕುವಂಥದ್ದು ಅಥವಾ ಇಲ್ಲಿಗೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಕೂಡಲೇ ಮಾಡಬೇಕು. ಜನರ ಪ್ರಾಣದೊಂದಿಗೆ ಚೆಲ್ಲಾಟವಾಡುವಂಥ ಕೆಲಸ ಹೆದ್ದಾರಿ ಪ್ರಾಧಿಕಾರ ಮತ್ತು ಇಲ್ಲಿರ್ತಕ್ಕಂತಹ ಗುತ್ತಿಗೆದಾರರು ಮಾಡಬಾರ್ದು.